ತಗೋ ಹೇಳ್ತಾನೆ, ಕುತ್ಕ ಏನಾಗಲ್ಲ ತಗೋರಪ್ಪಾಜಿ, ಹಿಡ್ಕರೆ. ಇದ್ರಾಗ ಏನ್ ತಗೊಂತಿ? ಏಯ್, ಇದ್ರಾಗ ಏನ್ ತಗೊಂತಿ?
ನೋಡ್ಬೇಕು ಪೆನ್ ಸೀಸ್ರಿ.
ಇಲ್ಲ, ಎಗ್ ರೈಸ್ ತಿನ್ಬೇಕು. ಎಗ್ ರೈಸ್ ತಿನ್ನೋದಲ್ಲ, ಆಗ್ಲಿ, ಒಳ್ಳೇದಾಗ್ಲಿ, ಹೋಗಿ ಬಾ. ಚಪ್ಪಾಳೆ ಹಾಕ್ರಿಪ್ಪ ಅವನು. ಈಗ ಅಲ್ಲಿ ಪಕ್ಕಕ್ಕೆ ಕುಂತವ, ಅಯ್ಯೋ ನಾನು ಎದ್ದು ಹೋಗಿದ್ರು ಊಟ ನಾವು ಹೊಂಟಿದ್ದೇವೆ, ನೋಡಿ ಅವನು ಕರ್ದಾಗ ಬಂದ್ಬಿಡ್ಬೇಕು. ಏ ಬಾರಪ್ಪ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಪ್ಪ. ಮಕ್ಕಳು ಅಂದ್ರೆ ದೇವರು, ಅವರ ನಮ್ಮ ಸೌಭಾಗ್ಯ. ಆದ್ರೆ ಇವತ್ತು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ನಾವು ನೀಡಬೇಕಾಗಿದೆ, ಅವ್ರಿಗೆ ಒಳ್ಳೆಯ ಶಿಕ್ಷಣವನ್ನು ನಾವು ಕೊಡ್ಬೇಕಾಗಿದೆ. ವೇಳೆ ಭಾಳ ಐತೆ. ಹಾಸ್ಯ ಕಾರ್ಯಕ್ರಮ ಮಾಡಕತ್ತಿದ್ರೆ ನನಗೆ 2.5-3 ತಾಸು ಬೇಕು. ಹಾಸ್ಯ ಕಾರ್ಯಕ್ರಮಕ್ಕೆ ಏನು ಹೋಗಲ್ಲ ನಾವು. ನೇರವಾಗಿ ಇನ್ನೊಂದು ಹಾಡನ್ನು ಹೇಳಿ ನಾಟಕಕ್ಕೆ ನಾವು ಬರ್ತಾ ಇದ್ದೀವಿ.
ಕೆ ಧನಂಜಯ, ಧನಂಜಯರು ಕೂಡ ಸನ್ಮಾನವನ್ನು ಸ್ವೀಕರಿಸಬೇಕು. ಕಲಾವಿದ ಶಿಕ್ಷಕರಾದ ಶ್ರೀ ಕೆ.ಆರ್. ಹಿರೇಮಠ ಅವರು ಕೂಡ.